ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕನಕದಾಸ್ ರಚಿಸಿರುವಂತಹ ರಾಮಧಾನ್ಯ ಚರಿತೆ ಪದ್ಯದ ಭಾವಾರ್ಥದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡೋಣ. ಕೆಲರು ಗೋಧಿಯ ಸಾಮೆಯನ್ನು, ಕೆಲರು ನವಣೆಯ ಕಂಬು ಜೋಳವ, ಕೆಲವು ಹಾರಕವೆಂದು, ಕೆಲವರು ನೆಲ್ಲನತಿಶಯವ, ಕೆಲರು ನರೆದಲೆಗನನು ಪತಿಕರಿಸಲದ ನೋಡಿದ ನೃಪತಿಯದರೊಳು ಹಲವು ಮತವೇ ಕೊಂದನೆ ಪೇಳೆನಲು ಗೌತಮನು. ಇದು ಪದ್ಯ. ಇವಾಗ ಇದರ ಸಾರಾಂಶ ಅಥವಾ ಭಾವಾರ್ಥವನ್ನು ನೋಡೋದಾದರೆ ಏನು ಹೇಳ್ತಾರೆ ಅಂದರೆ, ಕೆಲವರು ಗೋಧಿಯನ್ನು, ಕೆಲವರು ಸಾಮೆಯನ್ನು, ಕೆಲವರು ನವಣೆಯನ್ನು, ಕೆಲವರು ಕಂಬು ಜೋಳವನ್ನು ಉತ್ತಮವೆಂದು ಹೇಳಿದರೆ, ಕೆಲವರು ಭತ್ತವನ್ನು ಶ್ರೇಷ್ಠವೆಂದರೆ, ಮತ್ತೆ ಕೆಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳುವುದನ್ನು ನೋಡಿದ ಮಹಾರಾಜನು, ಮಹಾರಾಜ ಅಂದರೆ ಯಾರಿಲ್ಲಿ? ರಾಮನು, ಅವುಗಳ ಶ್ರೇಷ್ಠತೆಯ ಬಗ್ಗೆ ಹಲವು ಅಭಿಪ್ರಾಯಗಳೇಕೆ, ಯಾವುದಾದರೂ ಒಂದನ್ನು ಹೇಳಿ ಎಂದಾಗ ಗೌತಮನು ಹೀಗೆ ಹೇಳುತ್ತಾನೆ. ಇದು ಮೊದಲನೇ ಪದ್ಯದ ಭಾವಾರ್ಥ. ಈಗ ಎರಡನೇ ಪದ್ಯವನ್ನು ನೋಡೋಣ. ದಾಶರಥಿ ಚಿತ್ತೈಸು ನಮ್ಮಯ ದೇಶ ಕತಿಶಯ ನರೆದೆಲೆಗನೆ ವಾಸಿಯುಳ್ಳವ ನೀತ ಮಿಕ್ಕಿನ ಧಾನ್ಯವೇಕೆನಲು ಲೇಸನಾಡಿದೇ ಮುನಿಪ ಗೌತಮ ದೋಷರಹಿತನೂ ಪಕ್ಷಪಾತವ ನೀಸು ಪರಿಯಲಿ ಮಾಡುವರೇ ಶಿವ ಎಂದ ನಾವಿರಿಗ. ಇಲ್ಲಿ ವ್ರೀಹಿಗ ಅಂದರೆ ಯಾರು? ಭತ್ತ. ಇಲ್ಲಿ ವ್ರೀಹಿಗ ಅನ್ನೋದು ಭತ್ತ. ಇದರ ಭಾವಾರ್ಥವನ್ನು ನೋಡೋಣ. ದಾಶರಥಿ ಚಿತ್ತೈಸು ಅಂದರೆ ದಶರಥ ಪುತ್ರನಾದ ಶ್ರೀರಾಮನೇ ಕೇಳು, ನಮ್ಮ ದೇಶದಲ್ಲಿ ಶ್ರೇಷ್ಠವೆಂದರೆ ರಾಗಿಯೇ ಸರಿ, ಇವನು ಸತ್ವ ಹೊಂದಿರುವವನು. ರಾಗಿ ಏನಿಲ್ಲಿ ಸತ್ವವನ್ನು ಹೊಂದಿರತಕ್ಕಂಥವನು. ಉಳಿದ ಧಾನ್ಯಗಳೇಕೆ ಎಂಬ ಮಾತನ್ನು ಕೇಳಿದ ವ್ರೀಹಿಗ ಅಂದರೆ ಭತ್ತ, ಇದೇನು ಗೌತಮ ಮುನಿಯೇ, ನೀನು ಒಳ್ಳೆಯ ಮಾತನಾಡಿದೆಯಲ್ಲ, ದೋಷರಹಿತನಾದ ನೀನು ಒಳ್ಳೆಯ ಮಾತನಾಡಿದೆಯಲ್ಲ, ಈ ರೀತಿಯಲ್ಲಿ ಪಕ್ಷಪಾತ ಮಾಡಬಹುದೇ ಶಿವ ಶಿವ ಎಂದನು. ಅಂದರೆ ಇಲ್ಲಿ ಗೌತಮನಿಗೆ ವ್ರೀಹಿಗ ಹೇಳ್ತಾನೆ, ನೀನು ಪಕ್ಷಪಾತವನ್ನು ಏಕೆ ಮಾಡ್ತಾ ಇದೀಯಾ ಅಂತ ಪ್ರಶ್ನಿಸ್ತಾನೆ. ಇನ್ನು ಮೂರನೇ ಪದ್ಯವನ್ನು ನೋಡೋಣ ಸ್ನೇಹಿತರೆ. ಎಲ್ಲ ಧರ್ಮದ ಸಾರವನ್ನು ನೀವು ಬಲ್ಲಿರರಿಯರೇ, ಎಲ್ಲರನ್ನೂ ನೀವಿಲ್ಲಿ ನುಡಿವ ಉಪೇಕ್ಷೆಯುಂಟೆ, ಸಾಕದಂತಿರಲಿ ನೆಲ್ಲು ನಾನಿರೆ, ಗೋಧಿ ಮೊದಲಾದೆಲ್ಲಿ ಧಾನ್ಯಗಳಿರಲು, ಇದರಲ್ಲಿ ಬಲ್ಲಿದನು ನರೆದಲೆಗನೆಂಬುದಿದವ ಮತವೆಂದ.
ಅಂದರೆ ಮುಂದುವರೆದು ಮಾತನಾಡುತ್ತಾ ಭತ್ತ ಗೌತಮ ಮುನಿಗೆ ಹೀಗೆ ಹೇಳ್ತಾನೆ, ಎಲ್ಲ ಧರ್ಮಗಳ ಸಾರ ನಿಮಗೆ ತಿಳಿದಿದೆ, ನಿಮಗೆ ಎಲ್ಲರ ಬಗ್ಗೆ ತಿಳಿದಿಲ್ಲವೇ? ಹೀಗಿದ್ದು ನೀವು ಇಲ್ಲಿ ಈ ರೀತಿ ಕಡೆಗಣಿಸಿ ಮಾತನಾಡುವುದು ಸರಿಯೇ? ಸಾಕು, ಅದು ಹಾಗಿರಲಿ. ಭತ್ತ ನಾನಿರುವಾಗ, ಗೋಧಿ ಮೊದಲಾದ ಧಾನ್ಯಗಳೆಲ್ಲ ಇಲ್ಲಿರುವಾಗ ಇವರಲ್ಲಿ ರಾಗಿಯೇ ಶ್ರೀಮಂತ, ಅಂದರೆ ಶ್ರೇಷ್ಠ ಅಥವಾ ಬಲ್ಲಿದ ಎಂದು ಹೇಳುವುದು ಇದು ಯಾವ ನ್ಯಾಯ ಎಂದಿತು. ಇಲ್ಲಿ ಭತ್ತ ಕೋಪಿಸ್ಕೊಳ್ತಾ ಗೌತಮ ಮುನಿಗೆ ಹೀಗೆ ಹೇಳುತ್ತೆ, ಇಲ್ಲಿ ರಾಗಿ ಗೋಧಿ ಮೊದಲಾದ ಧಾನ್ಯಗಳೆಲ್ಲ ಇರುವಾಗ ನೀವು ಹೇಗೆ ಹೇಳ್ತೀರಾ ಗೌತಮ ಮುನಿಗಳೇ ರಾಗಿಯೇ ಶ್ರೇಷ್ಠ ಎಂದು ಪ್ರಶ್ನಿಸುತ್ತೆ. ಮುಂದೆ, ಎನೆಲವೋ ನರೆದಲಗ ನೀನು ಸಮಾನನೇ ಎನಗಿಲ್ಲಿ ನಮ್ಮನು ದಾನವಾತಂಕ ಬಲ್ಲ ನಿಬ್ಬರ ಹೆಚ್ಚು ಕುಂದುಗಳ ಜಾನಕೀಪತಿ ಸನಿಹದಲ್ಲಿ ಕುಲಹೀನ ನೀನು ಪ್ರತಿಷ್ಠ ಸುಡು ಮತಿಹೀನ ನೀನೆಂದೆನುತ ಕಥೆಯಲಿ ಬೈದು ಭಂಗಿಸಿದ. ಅಂದರೆ ನನ್ನ ಭಾವಾರ್ಥ ಏನು ಅಂತ ನೋಡೋದಾದರೆ, ರಾಗಿಯನ್ನು ಕುರಿತು ವ್ರೀಹಿಗನು ಈ ರೀತಿ ಹೇಳುತ್ತಾನೆ, ಎಲವೋ ನರೆದಲಗ ನೀನು ಇಲ್ಲಿ ನನಗೆ ಸಮಾನನೇ, ದಾನವಾತಂಕನಾದ ಭಗವಂತನನ್ನೇ ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂಬುದನ್ನು ಜಾನಕಿಯ ಪತಿಯಾದ ಶ್ರೀರಾಮನ ಸನಿಹದಲ್ಲಿ ನೀನು ಕುಲಹೀನ, ಅಹಂಕಾರಿ ಬುದ್ಧಿಗೇಡಿಯಾದ ಹೀನ ಎಂದು ಕೋಪದಲ್ಲಿ ಬೈದು ಜರಿದನು. ಅಂದರೆ ಭತ್ತ ರಾಗಿಯನ್ನು ಇಲ್ಲಿ ತುಚ್ಛವಾಗಿ ಕಾಣುತ್ತೆ. ಮುಂದೆ, ಕ್ಷಿತಿಯ ಮರರೂಪ ನಯನದಲ್ಲಿ ಸುವ್ರತ ಸುಭೋಜನ ಪರಮ ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದ ಲಾರತಿಗೆ ಹಿರಿಯರಲಿ ಕ್ರತುಗಳೆಡೆಯೊಳಗರ ಮನೆಯಲ್ಲಿ ಪ್ರತಿದಿನವೂ ರಂಜಿಸುತ್ತಾ ದೇವರಿಗತಿಶಯದ ನೈವೇದ್ಯ ತಾನಿಹೆನೆಂದನ ವ್ರೀಹಿಗ. ಭಾವಾರ್ಥ, ಬ್ರಾಹ್ಮಣ ಕ್ಷಿತಿಯ ಅಂದರೆ ಭೂಮಿಯ, ಅಮರರು ಅಂದರೆ ದೇವತೆಗಳು, ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಒಳ್ಳೆಯ ಭೋಜನದಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಆರತಿಗೆ ಹಿರಿಯರಲ್ಲಿ ಯಜ್ಞಯಾಗಾದಿಗಳಲ್ಲಿ ಅರಮನೆಯಲ್ಲಿ ಹೀಗೆ ಪ್ರತಿದಿನವೂ ಎಲ್ಲೆಂದರಲ್ಲಿ ರಂಜಿಸುತ್ತಾ ದೇವರಿಗೆ ಅತಿಶಯವಾದ ನೈವೇದ್ಯದಲ್ಲಿ ತಾನಿರುವೆನು ಎಂದು ವ್ರೀಹಿಗ ತನ್ನ ಶ್ರೇಷ್ಠತೆಯನ್ನು ಹೇಳಿಕೊಂಡನು. ಅಂದರೆ ಇಲ್ಲಿ ಭತ್ತ ತನ್ನ ಶ್ರೇಷ್ಠತೆಯನ್ನು ತಾನೇ ಹೊಗಳಿಕೊಳ್ಳುತ್ತೆ. ಒಳ್ಳೆ ಭೋಜನದಲ್ಲಿ, ಮಂತ್ರಾಕ್ಷತೆಯಲ್ಲಿ, ಶುಭ ಸಮಾರಂಭಗಳಲ್ಲಿ, ಆರ್ತಿಗೆ ಹಿರಿಯರಲ್ಲಿ, ಯಜ್ಞ ಯಾಗಾದಿಗಳಲ್ಲಿ, ಭೋಜನಕ್ಕೆ, ಹೀಗೆ ಪ್ರತಿದಿನವೂ ನಾನು ಎಲ್ಲ ಕಡೆ ರಂಜಿಸ್ತಾ ಇರ್ತೇನೆ. ದೇವರಿಗೂ ನೈವೇದ್ಯಕ್ಕೆ ಸಹ ನಾನೇ ಬೇಕಾಗಿರುವೆನು ಅಂತ ತುಂಬ ಗರ್ವದಿಂದ ತನ್ನ ಶ್ರೇಷ್ಠತೆಯನ್ನು ತೋಡ್ಕೊಳ್ಳುತ್ತೆ. ಅದಕ್ಕೆ ಮುಂದೆ ನೋಡೋಣ. ಸತ್ಯಹೀನನು ಬಡವರನು ಕಣ್ಣೆತ್ತಿ ನೋಡೆ ಧನಾಢ್ಯರನು ಬೆಂಬತ್ತಿ ನಡೆವ ಅಪೇಕ್ಷೆ ನಿನ್ನದು ಹೇಳಲೇನದನು ಹೆತ್ತ ಬಾಣಂತಿಯರು ರೋಗಿಗೆ ಪಥ್ಯ ನೀನಹೆ ಹೆಣದ ಬಾಯಿಗೆ ತುತ್ತು ನೀನಹೆ ನಿನ್ನ ಜನ್ಮ ನಿರರ್ಥಕವೆಂದ. ಅಂದರೆ ವ್ರೀಹಿಗ ಅಂದರೆ ಭತ್ತದ ಮಾತನ್ನು ಕೇಳಿ ರಾಗಿ ಸುಮ್ಮನಿರದೆ ಅದಕ್ಕೆ ಪ್ರತ್ಯುತ್ತರವನ್ನು ನೀಡುತ್ತೆ. ನೀನು ಸತ್ಯಹೀನನಾಗಿರುವೆ, ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ಶ್ರೀಮಂತರನ್ನು ಮಾತ್ರ ಹಿಂಬಾಲಿಸಿ ಹೋಗುವ ಅಪೇಕ್ಷೆ ನಿನ್ನದು. ಹೆತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ, ಅಲ್ಲದೆ ಹೆಣದ ಬಾಯಿಗೆ ತುತ್ತಾಗುವೆ, ನಿನ್ನ ಜನ್ಮ ವ್ಯರ್ಥವಾದುದು ಎಂದು ರಾಗಿ ಭತ್ತವನ್ನು ಜರಿಯಿತು. ಇಲ್ಲಿ ರಾಗಿಗೂ ಸಹ ತುಂಬ ಕೋಪ ಬರುತ್ತೆ ಭತ್ತದ ಮಾತನ್ನು ಕೇಳಿ. ಅದು ಸುಮ್ಮನಿರದೆ, ನೀನು ಸತ್ಯಹೀನನಾಗಿದ್ದೆ, ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ, ಶ್ರೀಮಂತರಿಗೆ ಮಾತ್ರ ನಿನ್ನ ಬೆಂಬಲ, ಅದನ್ನು ನೀನು ಶ್ರೀಮಂತರಿಗೆ ಮಾತ್ರ ಕಣ್ಣೆತ್ತಿ ನೋಡ್ತೀಯ, ಹೆತ್ತ ಬಾಣಂತಿಯರು ಮತ್ತು ರೋಗಿಗಳಿಗೆ ನೀನು ಯಾವುದೇ ಕಾರಣಕ್ಕೂ ಪಥ್ಯ ಆಹಾರವಾಗಿರುವುದಿಲ್ಲ, ಹಾಗೆ ಹೆಣದ ಬಾಯಿಗೆ ನೀನು ತುತ್ತಾಗುವೆ, ನಿನ್ನ ಜನ್ಮ ವ್ಯರ್ಥ ಎಂದು ರಾಗಿ ಭತ್ತವನ್ನು ಜರಿಯುತ್ತೆ. ಮುಂದೆ ನೋಡೋದಾದರೆ, ಮಳೆ ದಗೆದು ಬೆಳೆಯಡಗಿ ಕ್ಷಾಮದ ವಿಲಯ ಕಾಲದೊಳೆನ್ನವಿಲ್ಲದೆ ಅಳಿವ ಪ್ರಾಣಿಗಳಾಧರಿಸಿ ಸಲಹುವೆನು ಜಗವರಿಯೇ, ಎಲವೋ ನೀನೆಲ್ಲಿಹೆಯೋ ನಿನ್ನಯ ಬಳಗವದು ತಾನೆಲ್ಲಿಹುದು ಈ ಹಲವು ಹುಲು ಧಾನ್ಯಗಳೆನಗೆ ಸರಿದೊರೆಯೇ ಕೇಳೆಂದ. ಅಂದರೆ ರಾಗಿ ಇವಾಗ ಮುಂದೆ ಮತ್ತೆ ಮಾತಾಡುತ್ತೆ. ರಾಗಿ ಮುಂದುವರೆದು ವಿಹಿಗ್ರನನ್ನು ಕುರಿತು ಹೇಳುತ್ತೆ, ಈ ಜಗತ್ತಿಗೆಲ್ಲ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನವಿಲ್ಲದೆ ನಾಶವಾಗುವ ಪ್ರಾಣಿಗಳನ್ನು ನಾನು ಆಧರಿಸಿ ಕಾಪಾಡುತ್ತೇನೆ. ಇಲ್ಲಿ ರಾಗಿ ತನ್ನ ಶ್ರೇಷ್ಠತೆಯನ್ನು ತಾನು ತೋರಿಸ್ಕೊಳ್ಳುತ್ತೆ. ಎಲವೋ ಆಗ ನೀನೆಲ್ಲಿರುವೆಯೋ, ನಿನ್ನ ಬಳಗ ಎಲ್ಲಿರುವುದೋ, ಈ ಹಲವು ಹುಲು ಧಾನ್ಯಗಳು ನನಗೆ ಸರಿಸಮಾನವೇ ಕೇಳು ಎಂದು ಹೇಳುತ್ತದೆ. ಅಂದರೆ ಈಗ ಹಲವು ಹುಲು ಧಾನ್ಯಗಳು ಅಂದರೆ ಸಾಮೆ ಮತ್ತು ಗೋಧಿ, ಕಂಬು, ಜೋಳ ಇತ್ಯಾದಿಗಳನ್ನೆಲ್ಲ ಸೇರಿಸಿ ರಾಗಿ ಈಗ ಹೇಳುತ್ತೆ. ಮುಂದೆ, ಮಸೆದು ದಿತ್ತಂಡಕ್ಕೆ ಮತ್ಸರ ಪಿಸುಣ ಬಲರತಿ ನಿಷ್ಠುರರು ವಾದಿಸಲು ಕಂಡನು ನೃಪತಿ ಮನದಲ್ಲಿ ನೋಡಿ ನಸು ನಗುತ ಹಿಸುಣರಿವದಿರ ಮತ್ಸರವ ಮಾಣಿಸುವ ಹದನೇ ನೆನೆತು ಯೋಚಿಸಿದ ಸುರ ಮುನಿಪರ ನೋಡೇ ಗೌತಮ ಮುನಿಪ ನಿಂತೆಂದ. ಈಗ ಚಾಡಿಕೋರರು ಬಹಳ ನಿಷ್ಠುರ ಮನೋಭಾವದವರಾಗಿದ್ದ ಎರಡೂ ಗುಂಪುಗಳ ನಡುವೆ ಮಾತಿಗೆ ಮಾತು ಬೆಳೆದು ತಿಕ್ಕಾಟವಾಯಿತು. ಅದನ್ನು ನೋಡಿದ ರಾಜನು ನಸುನಗುತ್ತಾ, ಇವರೆಲ್ಲ ಪಿಸುಣರು, ಇವರೆಲ್ಲರ ಮತ್ಸರವನ್ನು ಕೊನೆಯಾಗಿಸುವುದು ಹೇಗೆ ಎಂದು ಯೋಚಿಸುತ್ತಾ ಗೌತಮ ಮುನಿಗಳ ಕಡೆ ನೋಡುತ್ತಾನೆ. ರಾಮನ ಪ್ರಶ್ನಾರ್ಥಕ ನೋಟವನ್ನು ನೋಡಿದ ಗೌತಮ ಮುನಿಯು ಮುಂದೆ ಹೇಳುತ್ತಾನೆ. ಅಂದರೆ ಇಲ್ಲಿ ಮಹಾರಾಜ ರಾಮನು ಇವರೆಲ್ಲರ ಮಾತುಕತೆಗಳನ್ನು ಗಮನಿಸುತ್ತಾ, ಇವರೆಲ್ಲ ತುಂಬ ಪಿಸುಣರು, ಜಿಪುಣರು, ಇವರ ಮತ್ಸರವನ್ನು ಕೊನೆಯಾಗಿಸುವುದು ಹೇಗೆ ಅಂತ ಗೌತಮ ಋಷಿಗಳ ಕಡೆ ಪ್ರಶ್ನಾರ್ಥಕ ದೃಷ್ಟಿಯಿಂದ ನೋಡ್ತಾನೆ. ಅರಸುಗಳು ನಾವೆಲ್ಲ ಭೂಮಿ ಸುರರು ನೆರೆದಿಹ ದಾನವರು ವಾನರರು ನಮಗೀ ನ್ಯಾಯವನ್ನು ಪರಿಹರಿಸಲಳ್ಳವಲ ಕರಸುವೆವು ಹರಿಹರ ವಿರಂಚಾದ್ಯರನ ಅಯೋಧ್ಯೆಗೆ ಅವರ ಗುಣವಾದರಿಸಿ ಪೇಳ್ವರು ನಯನದೊಳೆಂದನು ರಾಮ ನಸುನಗುತ್ತ. ಈಗ ನಿಮ್ಮ ನ್ಯಾಯ ತೀರ್ಮಾನ ಮಾಡಲು ಅರಸರಾದ ನಾವಾಗಲಿ, ಭೂಸುರರು ಎನಿಸಿದ ಬ್ರಾಹ್ಮಣರಿಂದಾಗಲಿ, ರಾಕ್ಷಸರಿಗಾಗಲಿ, ವಾನರರಿಗಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರೇ ಮೊದಲಾದವರನ್ನು ಕರೆಸುತ್ತೇವೆ. ಅವರಾದರೆ ಗುಣವನ್ನು ಆಧರಿಸಿ ವಿವೇಕದಿಂದ ನಿಮ್ಮ ನ್ಯಾಯ ತೀರ್ಮಾನ ಮಾಡುತ್ತಾರೆ ಎಂದು ರಾಮನು ನಸು ನಗುತ್ತಾ ಹೇಳಿದ. ಇದೆಲ್ಲವನ್ನ ಗಮನಿಸಿದ ರಾಮ ಹೇಳ್ತಾನೆ, ಅಲ್ಲಿರೋ ಧಾನ್ಯಗಳು ಎಲ್ರಿಗೂ ಸಹ ನಿಮ್ಮ ನ್ಯಾಯ ತೀರ್ಮಾನ ಮಾಡೋದು ಸಾಧ್ಯವಿಲ್ಲ, ಬ್ರಾಹ್ಮಣರಿಗೂ ಆಗಲ್ಲ, ರಾಕ್ಷಸರಿಗೂ ಆಗಲ್ಲ, ವಾನರರಿಗೂ ಆಗಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರೇ ಬರ್ತಾರೆ, ಅವರೇ ನಿಮ್ಮ ಗುಣವನ್ನು ಆಧರಿಸಿ ನ್ಯಾಯ ತೀರ್ಮಾನ ಮಾಡ್ತಾರೆ ಅಂತ ನಸು ನಗುತ್ತಾ ಹೇಳುತ್ತಾನೆ. ಪರಮ ಧಾನ್ಯದೊಳಿಬ್ಬರೇ ಇವರರಲಿ ಸೆರೆಯೊಳಗಾರು ತಿಂಗಳು ಹಿರಿದು ಕಿರಿದೆಂಬಿವರ ಪೌರುಷವರಿಯಬಹುದಿನ್ನು ಪುರಕ್ಕೆ ಗಮನಿಸಿ ನಾವು ನಿಮ್ಮನ್ನು ಕರೆಸುವೆವು ಕೇಳೆನುತ ಅಯೋಧ್ಯಾಪುರಿಗೆ ಪಯಣವ ಮಾಡ ಹೇಳಿದನಾ ವಿಭೀಷಣಗೆ. ಈ ಶ್ರೀರಾಮ ಹೇಳ್ತಾನೆ, ಅಲ್ಲಿ ನೆರೆದಿದ್ದ ಧಾನ್ಯಗಳ ವಾದ ವಿವಾದಗಳನ್ನು ಗಮನಿಸಿದ ಮೇಲೆ ಹೀಗೆ ತೀರ್ಪು ನೀಡಿದನು. ಕೇಳಿ ಶ್ರೇಷ್ಠವಾದ ಧಾನ್ಯಗಳಲ್ಲಿ ಇವರಿಬ್ಬರೇ ಇರಲಿ, 6 ತಿಂಗಳು ಸೆರೆಯಲ್ಲಿ ಹಾಕಿದರೆ ಹಿರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು. ಇನ್ನು ನಾವು ಅಯೋಧ್ಯ ಪಟ್ಟಣಕ್ಕೆ ಹೋಗುತ್ತೇವೆ, ಆ ನಂತರ ನಿಮ್ಮ ಸ್ಥಿತಿಯನ್ನು ಗಮನಿಸಿ ಕರೆಸಿಕೊಳ್ಳುತ್ತೇವೆ ಎಂದು ಹೇಳಿ ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣ ಮಾಡಲು ವಿಭೀಷಣನಿಗೆ ಹೇಳಿದನು. ಇಲ್ಲಿ ರಾಮನಿಗೆ ಇವರ ವಾದ ವಿವಾದಗಳನ್ನು ನೋಡಿ ಹೇಳ್ತಾನೆ, 6 ತಿಂಗಳು ಸೆರೆಮನೆಯಲ್ಲಿ ನಿಮ್ಮಿಬ್ಬರನ್ನು ಸಹ ಕೂಡಿ ಹಾಕಿದ್ರೆ ಯಾರು ಉಳಿತಾರೆ, ಯಾರು ಹುಳ ಹುಪ್ಪಟೆಗಳು ಏನೂ ಆಗದೆ ಸರಿಯಾಗಿರ್ತಾರೆ, ಚೆನ್ನಾಗಿರ್ತಾರೆ, ಅವರನ್ನು ಶ್ರೇಷ್ಠ ಎಂದು ತೀರ್ಮಾನ ಮಾಡ್ತೇನೆ ಅಂತ ಹೇಳಿ ವಿಭೀಷಣನಿಗೆ ಹೇಳ್ತಾ, ನಾವಿನ್ನೂ ಅಯೋಧ್ಯ ಪಟ್ಟಣಕ್ಕೆ ಹೊರಡೋಣ, ಪ್ರಯಾಣ ಬೆಳೆಸೋಣ ಅಂತ ಹೇಳ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ರಾಮಧಾನ್ಯ ಚರಿತೆಯ ಭಾವಾರ್ಥ ಆಗಿದೆ. ನಿಮಗೆ ಈ ಭಾವಾರ್ಥದ ಬಗ್ಗೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.